ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕನ್ಯಾ ರಾಶಿ ಏಪ್ರಿಲ್ 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ನಿಮಗೆ ಶನಿ ಬಲ ಇದೆ, ಈ ತಿಂಗಳಲ್ಲಿ ಗುರುಬಲ ಇಲ್ಲ. ಈ ತಿಂಗಳು ನಿಮಗೆ 24ನೇ ತಾರೀಕು ಏಪ್ರಿಲ್ 2024ರವರೆಗೂ ಗ್ರಹ ಬಲವನ್ನು ಕಳ್ಕೊಳ್ತೀರಾ. ಯಾವ ರೀತಿ ಫಲಾನುಫಲ ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಕನ್ಯಾ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರ. 9 ಏಪ್ರಿಲ್ 2024 ಬುಧ ರಾಶಿ ಪರಿವರ್ತನೆ, ಕುಂಭರಾಶಿಯಿಂದ ಮೀನರಾಶಿಗೆ, ಅಲ್ಲಿ ವಕ್ರಿಯಾಗ್ಬಿಡುವಂಥ ಸಮಯ 9 ಏಪ್ರಿಲ್ 2024 ಬುಧ ವಕ್ರಿಯಾಗ್ಬಿಡ್ತಾನೆ. ಅಂದರೆ ನಿಮ್ಮ ರಾಶ್ಯಾಧಿಪತಿ ಬುಧ ಸಪ್ತಮ ಭಾವದಲ್ಲಿ ವಕ್ರಿಯಾಗೋದ್ರಿಂದ ನಿಮಗೇನಾಗುತ್ತೆ? ವೈವಾಹಿಕ ಜೀವನ ಕೆಡುತ್ತೆ. ನಾನೆಚ್ಚು ನೀನೆಚ್ಚು ಅಂತ ವಿವಾಹ ಜೀವನದಲ್ಲಿ ಜಗಳಗಳು, ಗಲಾಟೆ ಆಗ್ಬೋದು. ಅದು ಯಾರೋ ನಮ್ಮ ಸಂಸಾರ ಜೀವನದಲ್ಲಿ ಮೂರನೇ ವ್ಯಕ್ತಿ ಪ್ರವೇಶದಿಂದ ತೊಂದರೆಗಳಾಗುವಂಥದ್ದು. ಮಾರಕಾಧಿಪತಿ ದಶೆಗಳಿದ್ದರೆ ಪ್ರಾಣಕ್ಕೂ ಕೂಡ ಗಂಡಾಂತರ ಇರುತ್ತೆ. ಬಿಸ್ನೆಸ್ ಪಾರ್ಟ್ನರ್ಶಿಪ್ ಅಲ್ಲಿ ಕೂಡ ತೊಂದರೆಗಳಾಗುವ ಸಾಧ್ಯತೆಗಳು ಇದೆ. ಶುಕ್ರ ಸಪ್ತಮ ಭಾವದಲ್ಲಿ ಶುಭ ಫಲಗಳನ್ನು ಕೊಡೋದಿಲ್ಲ. ನೀವು ಮಾಡುವ ದಾಂಪತ್ಯ ಜೀವನ ಬಿಟ್ಟು ಬೇರೆಯವ್ರ ಜೊತೆಗೆ ಸಂಬಂಧಗಳಿಟ್ಕೊಂಡ್ರೆ, ಕೆಲವರು, ಎಲ್ಲರೂ ಅಲ್ಲ, ಅದರಿಂದ ಏನಾಗುತ್ತೆ, ನಿಮ್ಮ ಘನತೆ ಗೌರವಗಳಿಗೆ ಧಕ್ಕೆ ಅನ್ನೋದು ತಂದುಕೊಡುತ್ತೆ ಶುಕ್ರ. ಅದಕ್ಕೆ ಹಂಗಾರೆ ನಿಮ್ಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಯಾರಿಗೆ ತೊಂದರೆಗಳು ಅಂದಾಗ ನಿಮ್ಮ ಸೋದರ ಮಾವನಿಗೆ ಅಷ್ಟು ಅಭಿವೃದ್ಧಿ ಇರಲ್ಲ. ನಿಮ್ಮ ಮಾವ ಅಥವಾ ಅತ್ತೆ ಇದ್ರೆ ಅವ್ರಿಗೆ ತೊಂದರೆಗಳು. ನಿಮ್ಮ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡಿಂದನೂ ಕೂಡ ನಿಮಗೆ ಅನುಕೂಲಗಳಾಗಲ್ಲ. ಆಡಿಟರ್ಗಳಿದ್ರೆ ಅವ್ರಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ಅಕೌಂಟೆಂಟ್ಗಳಿಗೂ ಕೂಡ ಟೈಮ್ ಚೆನ್ನಾಗಿರಲ್ಲ. ಈಗ ಯಾರಾದರೂ ಪುಸ್ತಕಗಳನ್ನ ಪಬ್ಲಿಷ್ ಮಾಡಬೇಕು ಅಂದ್ರೆ ಈ ತಿಂಗಳಲ್ಲಿ ಪಬ್ಲಿಷ್ ಮಾಡಬೇಡಿ. ಅಡ್ವೊಕೇಟ್ಗಳಿಗೂ ಕೂಡ ಯಾರು ಅಷ್ಟೊಂದು ಸರಿಯಾಗಿ ಕ್ಲೈಂಟ್ಗಳು ಸಿಗದೆ ತೊಂದರೆಗಳಾಗ್ಬೋದು. ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಅಲ್ಲೆಲ್ಲ ಎಲ್ಲೆಲ್ಲೋ ನೀವೆಲ್ಲ ಇರ್ತಿರಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ, ಕಾಮಿಡಿ ಆ್ಯಕ್ಟ್ಗಳನ್ನು ಮಾಡೋರು, ಸಿನಿಮಾಗಳಲ್ಲಿ ಕಾಮಿಡಿ ಆ್ಯಕ್ಟರ್ ಮಾಡೋರ್ಗೂ ಕೂಡ ಅಷ್ಟು ವ್ಯೂಸ್ ಬರಲ್ಲ, ಅಷ್ಟು ಜನಪ್ರಿಯತೆಯನ್ನು ನೀವು ಪಡ್ಕೊಳ್ಳೋಕ್ಕೆ ಆಗಲ್ಲ. ಆಮೇಲೆ ಫೈನಾನ್ಷಿಯಲ್ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರು, ಇನ್ವೆಸ್ಟ್ಮೆಂಟ್ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡೋರ್ಗೂ ಕೂಡ ತೊಂದರೆಗಳಾಗ್ಬೋದು. ಆಮೇಲೆ ವಿವಾಹನೂ ಒಂದೊಂದ್ಸಲ ಆಗಕ್ಕೆ ಕೂಡುತ್ತೆ, ಏನಾದರೂ ಒಂದು ತಕರಾರುಗಳು ಉಂಟಾಗುವ ಸಾಧ್ಯತೆಗಳಿದೆ. ಶುಕ್ರ ಗೋಚಾರದಲ್ಲಿ 7ನೇ ಮನೇಲಿ ಸಂಚಾರ ಆಗ್ಬೇಕಾದ್ರೆ ಬಹಳ ಎಚ್ಚರಿಕೆಯನ್ನ ನೀವು ವಹಿಸ್ಬೇಕಾಗತ್ತೆ. ಅದೇ ಶುಕ್ರ ಅಷ್ಟಮ ಭಾವಕ್ಕೆ ಬಂದ್ರೆ ಶುಭ ಫಲಗಳು ಕೊಡ್ತಾನೆ, ಇಲ್ಲ ಅಂದ್ರೆ ಅನಾರೋಗ್ಯ ಉಂಟಾಗುವಂಥದ್ದು, ಕೋಪ, ಸಂಕಟ, ಯಾತನೆಗಳು, ಹೀಯಾಳಿಕೆಯ ಭಯ, ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಜೊತೆ ಉತ್ತಮ ಬಾಂಧವ್ಯ ಅನ್ನೋದಿರಲ್ಲ. ನೀವು ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಯ ಜೊತೆ ಉತ್ತಮ ಬಾಂಧವ್ಯ ಅನ್ನೋದು ಇರಲ್ಲ. ಹಾಗಾದ್ರೆ ನಿಮಗೆ ಟೈಮ್ ಯಾವಾಗ ಚೆನ್ನಾಗಾಗುತ್ತೆ? ಕುಜ ಕೂಡ ಏಳನೇ ಮನೇಲಿ ಬಂದಿರೋದ್ರಿಂದ ತುಂಬಾ ಕಲಹಗಳಾಗ್ಬೋದು. ದಾಂಪತ್ಯ ಜೀವನದಲ್ಲಿ ತುಂಬಾ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಗಲಾಟೆಗಳು ಈ ಥರ ಕಷ್ಟ ಅನುಭವಿಸೋರು ಇಬ್ಬರ ಜಾತಕವನ್ನು ತೋರಿಸಿ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಆದ್ರೆ 24ನೇ ತಾರೀಕುವರೆಗೂ ನಿಮಗೆ ಗ್ರಹ ಬಲಗಳು ಇಲ್ಲ. 24ನೇ ತಾರೀಕು ಮೇಲೆ ಶುಕ್ರ ಅಷ್ಟಮ ಭಾವಕ್ಕೆ ಸಂಚಾರ ಆಗೋದ್ರಿಂದ ನಿಮಗೆ ಸ್ವಲ್ಪ ಅನುಕೂಲ ಆಗುತ್ತೆ, ಹಣಕಾಸಿನಿಂದ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಆಮೇಲೆ ಪ್ರೇಮ ಸಂಬಂಧ ಬೆಳೆಯುತ್ತೆ, ಆ ಪ್ರೇಮ ಸಂಬಂಧ ಕೊನೆಯವರೆಗೂ ಮುಂದುವರಿಯುತ್ತೆ. ವಿವಾಹ ಸಮಯ ಕೂಡ 24ನೇ ತಾರೀಕು ಆದಮೇಲೆ ನಿಮಗೆ ಟೈಮ್ ಕೂಡ ಚೇಂಜ್ ಆಗುತ್ತೆ. ಆಪತ್ತುಗಳು ನಾಶ ಆಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಎಲ್ಲ ರೀತಿಯ ಅನುಕೂಲಗಳಾಗುತ್ತೆ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ಈಡೇರುತ್ತೆ. ಆದರೆ ನೀವು ವೆಯ್ಟ್ ಮಾಡಬೇಕು. ನಿಮ್ಮ ಸಂಗಾತಿ, ನಿಮ್ಮ ಪತಿ ಅಥವಾ ಪತ್ನಿಯ ಕುಟುಂಬ ಅಥವಾ ಅವರ ಮುಖಾಂತರ ಕೂಡ ಧನ ಪ್ರಾಪ್ತಿ ಆಗಬೇಕು ಅಂದ್ರೆ 24ನೇ ತಾರೀಕು ಈ ತಿಂಗಳು ಏಪ್ರಿಲ್ 2024ವರೆಗೂ ವೆಯ್ಟ್ ಮಾಡಿದ್ಮೇಲೆ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಆಮೇಲೆ ಸೂರ್ಯ ಅಷ್ಟಮ ಭಾವಕ್ಕೆ ಸಂಚಾರ ಆಗ್ತಾನೆ. ರಾಜಕಾರಣಿಗಳಿಗೆ ಉತ್ತಮವಾದ ಸಮಯ ಚೆನ್ನಾಗಿರಲ್ಲ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರು ತುಂಬಾ ಕೇರ್ಫುಲ್ ಆಗಿ ಕೆಲಸ ಮಾಡಬೇಕು. ಈಗೆಲ್ಲ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ನಿಮಗೆ ಸ್ಟ್ರೆಸ್, ಮೊದಲೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ತುಂಬಾ ಸ್ಟ್ರೆಸ್ ಇರುತ್ತೆ. ಈಗ ಇನ್ನೂ ಜಾಸ್ತಿ ಆಗ್ಬೋದು. ಸ್ಪೋರ್ಟ್ಸ್ ಪರ್ಸನ್ಸ್ ಆಗಿರ್ಬೋದು, ಸರ್ಜನ್ ಡಾಕ್ಟರ್ಗಳಾಗಿರ್ಬೋದು, ಆಪರೇಷನ್ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಉತ್ತಮವಾದ ಟೈಮ್ ನೋಡ್ಕೊಂಡು ಮಾಡಬೇಕು. ಇಲ್ಲ ಅಂದ್ರೆ ನಿಮಗೆ ಮೆಂಟಲಿ ತುಂಬಾ ಪ್ರೆಷರ್ ಆಗುವ ಸಾಧ್ಯತೆಗಳು ಕೂಡ ಇದೆ. Military, border security force, defence ಅಲ್ಲಿ ಕೆಲಸ ಮಾಡೋರು ಕೂಡ ಜಾಗ್ರತೆಯನ್ನು ವಹಿಸಿ ಅಂತ ಹೇಳ್ತಾ ಕನ್ಯಾ ರಾಶಿ ಏಪ್ರಿಲ್ 2024 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಯಾರು ವಿದ್ಯಾರ್ಥಿಗಳಿಗೂ ಕೂಡ ವಿದ್ಯೆ ಹತ್ತೋದಕ್ಕೆ ಸ್ವಲ್ಪ ಮರು ಉಂಟಾಗುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಆದರೆ 24ನೇ ತಾರೀಕು ಏಪ್ರಿಲ್ 2024ರ ನಂತರ ನಿಮ್ಮ ಸಮಯ ಅದೃಷ್ಟ ಅನ್ನೋದು ಬದಲಾವಣೆ ಆಗುತ್ತೆ. ಹಾಗಾದ್ರೆ ಈಗ ಕನ್ಯಾ ರಾಶಿಯವರು ಏನು ಪರಿಹಾರ ಮಾಡ್ಕೋಬೇಕು ಅಂತಂದಾಗ ಶಿವನನ್ನ ನೆನಪು ಮಾಡಬೇಕು. ನಮ್ಗಿರುವಂಥ ದಾರಿದ್ರ್ಯ ಕಷ್ಟಗಳನ್ನೆಲ್ಲ ದೂರ ಮಾಡೋನು ಶಿವ ಒಬ್ಬನೇ. ಓಂ ದಾರಿದ್ರ್ಯ ವಿದ್ವೇಷಣಾಯ ನಮಃ, ಓಂ ದಾರಿದ್ರ್ಯ ವಿದ್ವೇಷಣಾಯ ನಮಃ, ಓಂ ದಾರಿದ್ರ್ಯ ವಿದ್ವೇಷಣಾಯ ನಮಃ ಅಂತೇಳಿ ಶಿವನ ಜಪ ಮಾಡ್ರಿ. ಆಗ ನೆಗೆಟಿವ್ ಎಫೆಕ್ಟು ನಿಮಗೆ ಏನೇನು ದರಿದ್ರತನ ನೆಗೆಟಿವ್ ಎಫೆಕ್ಟ್ ಇದೆಯೋ ಅದು ಕಡಿಮೆ ಆಗ್ಬಿಟ್ಟು ಶಿವನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಪ್ರಾಪ್ತಿಯಾಗುತ್ತೆ ಕನ್ಯಾ ರಾಶಿಯವ್ರ ಮೇಲೆ ಅಂತ ಹೇಳ್ತಾ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಅಲ್ಲೆಲ್ಲ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.